janardanreddy ಜೊತೆ ಮುನಿಸಿಕೊಂಡ ಶ್ರೀರಾಮುಲು ಅವರ ಮುಂದಿನ ನಡೆಯೇನು ಅನ್ನೋದು ಇನ್ನೂ ಕೂಡ ಕುತೂಹಲಕ್ಕೆ ಕಾರಣವಾಗಿದೆ. ಸತೀಶ್ ಜಾರಕಿಹೊಳಿಗೆ ಟಕ್ಕರ್ ಕೊಡೋದಕ್ಕೆ ಶ್ರೀರಾಮುಲು ಅವರನ್ನ ಕಾಂಗ್ರೆಸ್ಗೆ ಕರ್ಕೊಂಡು ಬರ್ತಾರೆ, ಡಿ.ಕೆ. ಶಿವಕುಮಾರ್ ಪ್ರಯತ್ನ ನಡೆಸ್ತಿದ್ದಾರೆ ಅಂತ ಗಾಲಿ ಜನಾರ್ದನ ರೆಡ್ಡಿ ಅವರು ಒಂದು ಪ್ರೆಸ್ ಮೀಟ್ ಮಾಡುವಾಗ ಆರೋಪವನ್ನು ಮಾಡಿದರು. ಇದರ ನಡುವೆ ಕೆಲವು ಸಚಿವರು ಶ್ರೀರಾಮುಲು ಕಾಂಗ್ರೆಸ್ ಸೇರ್ಪಡೆಗೆ ನಮ್ಮ ವಿರೋಧ ಇಲ್ಲ ಅಂತ ಕೂಡ ಕಾಂಗ್ರೆಸ್ನಲ್ಲೇ ಹೇಳ್ಕೊಂಡಿದ್ದಾರೆ, ಕೆಲವು ಸಚಿವರು ಹೇಳಿದ್ದಾರೆ. ಹಾಗಾದರೆ ರಾಮುಲು ಮುಂದಿನ ನಡೆ ಏನು? ಸೈಲೆಂಟ್ ಆಗಿರ್ತಾರಾ, ರೆಬೆಲ್ ಆಗ್ತಾರಾ, BJPಯಲ್ಲೇ ಕೂತ್ಕೋತಾರಾ ಅಥವಾ ಕಾಂಗ್ರೆಸ್ ಕಡೆ ಹೆಜ್ಜೆಯನ್ನು ಹಾಕ್ತಾರಾ? ಒಂದು ವೇಳೆ ಕಾಂಗ್ರೆಸ್ಗೆ ಹೋದರೆ ಅಲ್ಲಿ ಸತೀಶ್ ಜಾರಕಿಹೊಳಿಗೆ ಫೈಟ್ ಕೊಡೋದಕ್ಕೋಸ್ಕರ ಕಾಂಗ್ರೆಸ್ಗೆ ಕರೆದುಕೊಳ್ಳಾಗ್ತಿದೆಯಾ ಅನ್ನುವಂಥ ಎಲ್ಲ ಪ್ರಶ್ನೆಗಳು ಒಂದಷ್ಟು ಚರ್ಚೆಗೀಡಾಗ್ತಾ ಇದೆ. ಒಂದು ಕಾಲದ ಆತ್ಮೀಯ ಗೆಳೆಯ ಅಂದರೆ ಅದು ಗಾಲಿ ಜನಾರ್ದನ ರೆಡ್ಡಿ ಅವ್ರ ಜೊತೆಗೆ ಇದೀಗ ಮುನಿಸ್ಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮುನಿಸ್ಕೊಂಡ ರೀತಿ ಕಾಣಿಸೋದಲ್ಲ, ಮುನಿಸ್ಕೊಂಡಿದ್ದಾರೆ ಅನ್ನೋದು ಕೂಡ ಸ್ಪಷ್ಟ ಆಗ್ತಾ ಇದೆ. ಅದಕ್ಕೆ ಕೆಲವೊಂದು ಉದಾಹರಣೆಗಳು ಕೂಡ ಸಾಕ್ಷಿ. ಮಾಜಿ ಸಚಿವ ಶ್ರೀರಾಮುಲು ಮುಂದಿನ ನಡೆ ಬಹಳ ಕುತೂಹಲ ಆಗ್ತಾ ಇದೆ. ರಾಮುಲು ತಮ್ಮ ಮುಂದಿನ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಯಾವ ರೀತಿ ಹೆಜ್ಜೆಯನ್ನು ಇಡ್ತಾರೆ? ಮೊದಲಿಂದಲೂ ಕೂಡ ಶ್ರೀರಾಮುಲು BJPಯಿಂದಲೇ ಬಂದಂಥವರು, BJP ಅವರಿಗೆ ಮೂಲ ಮನೆ, ಎಲ್ಲೂ ಕೂಡ ಪಕ್ಷವನ್ನು ತ್ಯಜಿಸಿದಂಥವರಲ್ಲ. ಆದರೆ ಈಗ ಕಾಂಗ್ರೆಸ್ ಕಡೆಗೆ ವಾಲಿದ್ದಾರಾ ಅನ್ನುವ ಪ್ರಶ್ನೆ ಹುಟ್ಟಾಗ್ತಾ ಇದೆ. ಶ್ರೀರಾಮುಲು ಮತ್ತು ಗಾಲಿ ಜನಾರ್ದನ್ ರೆಡ್ಡಿ ನಡುವಿನ ಸ್ನೇಹ ಹಳಸಿ ಈಗ ಬಹಿರಂಗ ಕಿತ್ತಾಟದ ಹಂತಕ್ಕೆ ಬಂದು ತಲುಪಿದೆ. ಮೊದಲಿಂದೂ ಕೂಡ ಒಳಗೊಳಗೆ ಜಗಳ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿತ್ತು, ಆದರೆ ಎಲ್ಲೂ ಮೇಲ್ನೋಟಕ್ಕಾಗಲಿ ಅಥವಾ ಹೊರಗಡೆ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇರಲಿಲ್ಲ. ಆದರೆ ಈಗ ಅದು ಬೀದಿಗೆ ಬಂದಿದೆ. ಈಗಾಗಲೇ ಇಬ್ಬರು ನಾಯಕರು ಬಹಿರಂಗವಾಗಿ ತಮ್ಮ ಆಕ್ರೋಶವನ್ನು ಕೂಡ ಹೊರಹಾಕಿದ್ದಾರೆ. ಅಕ್ಕಪಕ್ಕದಲ್ಲೇ ಮನೆಯನ್ನು ಕೂಡ ಕಟ್ಕೊಂಡಂಥವ್ರು ಇಬ್ಬರು ಕೂಡ ಸ್ನೇಹಿತರ ಜೊತೆಗೆ ಇರಬೇಕು ಅಂತ ಕೂಡ ಬಹಳ ವರ್ಷಗಳಿಂದ. ಅದಕ್ಕೆ ಆ ಎರಡೂ ಮನೆಗೆ ಸಂಪರ್ಕ ಕಲ್ಪಿಸೋದಕ್ಕೆ ಒಂದು ಅಂದರೆ ಕಂಪೌಂಡ್ ಇತ್ತು, ಕಂಪೌಂಡ್ ಮಧ್ಯದಲ್ಲಿ ಒಂದು ದಾರಿ ಇತ್ತು, ಒಂದು ಗೇಟನ್ನು ಇಟ್ಟಿದ್ರು. ಈಗ ಇಬ್ಬರ ಜಗಳ ಬಹಿರಂಗ ಆದ ಮೇಲೆ ಆ ಗೇಟನ್ನು ಮುಚ್ಚಲಾಗಿದೆ, ಕಂಪ್ಲೀಟಾಗಿ ಗೋಡೆ ಕಟ್ಟಿದ್ದಾರೆ. ಅಂದರೆ ಇಬ್ಬರ ಸಂಬಂಧ ಸಂಪೂರ್ಣ ಹಳಸಿದೆ ಅನ್ನೋದಕ್ಕೆ ಇದೊಂದು ಸಾಂಕೇತಿಕ ಸಾಕ್ಷಿ ಅಂತ ಹೇಳಬಹುದು. ಹಾಗೆ ಇಂಥ ಸಂದರ್ಭದಲ್ಲಿ ಶ್ರೀರಾಮುಲು ಮುಂದಿನ ನಡೆ ಏನನ್ನೋದು ಬಹಳ ಕುತೂಹಲಕ್ಕೆ ಕಾರಣವಾಗಿದೆ. ಸದ್ಯ ಬಳ್ಳಾರಿ BJPಯಲ್ಲಿ ಹಂತ ಹಂತವಾಗಿ ಜನಾರ್ದನ್ ರೆಡ್ಡಿ ತಮ್ಮ ಹಿಡಿತವನ್ನು ಬಿಗಿಗೊಳಿಸುವಂತಹ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ ಅನ್ನೋದು ಕೂಡ ಏನು ಗುಟ್ಟಾಗಿ ಉಳಿದಿಲ್ಲ. ಇತ್ತ ಕಡೆ ಇನ್ನೊಂದು ಕಡೆ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಕೂಡ್ಲಿಗಿ ಕ್ಷೇತ್ರದಲ್ಲಿ ಏನು ಚಿತ್ತವನ್ನು ನೆಟ್ಟಿರುವಂತಹ ಶ್ರೀರಾಮುಲು ಅವರಿಗೆ ಜನಾರ್ದನ್ ರೆಡ್ಡಿ ಅಡ್ಡಿ ಆಗಿದ್ದಾರೆ ಅನ್ನುವಂತಹ ಒಂದು ವಿಶ್ಲೇಷಣೆಗಳು ಕೂಡ ಕೇಳಿಬರ್ತಾ ಇದೆ. ಅದರಲ್ಲೂ ಕೂಡ ಈ ಕ್ಷೇತ್ರದಲ್ಲೂ ತಮ್ಮ ಹಿಡಿತವನ್ನು ಬಿಗಿಗೊಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ, ನಡೆಸ್ತಾ ಇದ್ದಾರೆ ಜನಾರ್ದನ್ ರೆಡ್ಡಿ. ಇಂತಹ ಸಂದರ್ಭದಲ್ಲಿ ಶ್ರೀರಾಮುಲು ನಡುವಿನ ಆಯ್ಕೆ ಏನು ಅನ್ನೋದು ಪ್ರಶ್ನೆ ಉದ್ಭವಿಸ್ತಾ ಇದೆ. ಹಾಗಾದರೆ ಇಬ್ಬರಿಗೂ ಏನು ಕ್ಷೇತ್ರದ ವಿಚಾರದಲ್ಲಿ ಮನಸ್ತಾಪ ಉಂಟಾಗತ್ತಾ ಅನ್ನುವಂಥದ್ದು ಹಿಂದೆನೂ ಕೂಡ ವಿಚಾರ ಬಂದಿತ್ತು. ರಾಮುಲು ಈಗ BJPಯಲ್ಲೇ ಇರ್ತಾರ? ಹಾಗಾದರೆ ಈಗ ಒಂದಷ್ಟು ವಿಚಾರಗಳು ಹೊರಬರ್ತಾ ಇದೆ, ಮನಸ್ತಾಪ, ಅಥವಾ ಪಕ್ಷ ತೊರೆದು ಬೇರೆ ಪಕ್ಷಕ್ಕೆ ಹೋಗ್ತಾರ? ಸ್ಪಷ್ಟ ಉತ್ತರ ಇನ್ನೂ ಕೂಡ ಸಿಕ್ಕಿಲ್ಲ. ಎಲ್ಲೋ ಒಂದು ಕಡೆಗಿಲ್ಲ, ವಿಜಯೇಂದ್ರ ಅವರು ಕಾಲ್ ಮಾಡಿದ ನಂತರ ಬಹಳ ತಣ್ಣಗಾಗಿದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೂ ಕೂಡ ಯಾವುದನ್ನು ತಳ್ಳಿ ಹಾಕುವ ಹಾಗಿಲ್ಲ. ರಾಮುಲು ಕೂಡ ತಮ್ಮದೇ ಆದ ಸಮರ್ಥನೆ ನೀಡಿದರು. ಅವರ ಹೇಳಿಕೆಗಳ ಅಡ್ಡಗೋಡ ಮೇಲೆ ದೀಪ ಇಟ್ಟಾಗಿತ್ತು ಅನ್ನೋದು ಕೂಡ ಒಂದು. ಇನ್ನು ಶ್ರೀರಾಮುಲು ಮುಂದಿನ ಆಯ್ಕೆ ಯಾವುದು ಅಂತ ನೋಡಿದ್ರೆ, ಸಹಜವಾಗಿ ಅವರು ಕಾಂಗ್ರೆಸ್ ಪಕ್ಷ ಅವರ ಆಯ್ಕೆಯಾಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳುತ್ತೆ. ಎಷ್ಟರ ಮಟ್ಟಿಗಿದೆ ಅನ್ನೋದು ಕೂಡ ಒಂದು ಕುತೂಹಲ ಇದೆ. ಶ್ರೀರಾಮುಲುಗೆ ಈ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಆಹ್ವಾನ ನೀಡಿದ್ದು ನಿಜ ಅಂತ DCM DK Shivakumar ಅವರು ಸ್ವತಃ ಒಪ್ಕೊಂಡಿದ್ದಾರೆ. ಹೌದು, ಬನ್ನಿ ಅಂತ ಕರೆದಿದ್ದು ನಿಜ ಅಂತ ಒಪ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಈಗ ಏನು ಗಾಲಿ ಜನಾರ್ದನ್ ರೆಡ್ಡಿ ಅವರ ಆರೋಪನೂ ಕೂಡ ಒಂದು ಹಂತಕ್ಕೆ ಸತ್ಯ ಅನ್ನೋ ರೀತಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಆದರೆ ಆವತ್ತವರು ಕಾಂಗ್ರೆಸ್ಗೆ ಬರೋದಕ್ಕೆ ಸಿದ್ಧ ಇರಲಿಲ್ಲ, ಬದಲಾಗಿ BJPಯಲ್ಲಿ ಇರ್ತೀನಿ ಅಂತ ಹೇಳಿದರು ಅಂತ DKಶಿ ಕೂಡ ಹೇಳಿದರು. ಹಿಂದೆ ಕರೆದಿದ್ದು, ಈಗ ಅಲ್ಲ. ಅದೇ ಮಾತನ್ನು ಈಗ ಗಾಲಿ ಜನಾರ್ದನ್ ರೆಡ್ಡಿ ಅವರು ಈಗ ಕರೆದಿದ್ದಾರೆ ಅಂತ ಹೇಳ್ತಿದ್ದಾರೆ ಅಂತ. ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರನ್ನು ಮಣಿಸೋದಕ್ಕೆ ರಾಮುಲು ಅವರನ್ನ ಸೇರ್ಪಡೆಗೊಳಿಸುವಂಥ ಪ್ರಯತ್ನವನ್ನು DK Shivakumar ನಡೆಸ್ತಾ ಇದ್ದಾರೆ ಅನ್ನುವಂಥ ಆರೋಪ ಕಾಂಗ್ರೆಸ್ ಪಕ್ಷದಲ್ಲೇ ಚರ್ಚೆಗೆ ಈಡಾಗ್ತಾ ಇದೆ. ಯಾಕಂದರೆ ಇಲ್ಲಿ ಎರಡು ಗುಂಪಾಗಿ ಪರಿವರ್ತನೆ ಆಗಿದೆ ಈಗಾಗಲೇ ಕಾಂಗ್ರೆಸ್ನಲ್ಲಿ. ಹಾಗಾಗಿ ಅದೇ ಸಮುದಾಯದ ಇನ್ನೊಬ್ಬ ಲೀಡರನ್ನು ಕರ್ಕೊಂಡು ಬಂದರೆ, ಅಂದರೆ ಸತೀಶ್ ಜಾರಕಿಹೊಳಿ ಸಮುದಾಯದ ಇನ್ನೊಬ್ಬರು ಲೀಡರನ್ನ ಕಾಂಗ್ರೆಸ್ಸಿಗೆ ಕರ್ಕೊಂಡು ಬಂದರೆ ಸತೀಶ್ ಜಾರಕಿಹೊಳಿ ಅವರಿಗೆ ಪೆಟ್ಟು ಕೊಡಬಹುದು ಅನ್ನುವಂತಹ ಒಂದು ಆಲೋಚನೆ ಇರಬಹುದು. ಹೀಗಿರುವಾಗ ಶ್ರೀರಾಮುಲು ಕಾಂಗ್ರೆಸ್ ಸೇರ್ಪಡೆ ಅಷ್ಟೊಂದು ಸುಲಭ ಅಲ್ಲ. ಅಲ್ಲದೆ ನಾನು BJP ಪಕ್ಷದಲ್ಲೇ ಮುಂದುವರಿತೀನಿ ಅನ್ನುವ ವಿಚಾರವನ್ನು ಸ್ವತಃ ಶ್ರೀರಾಮುಲು ಕೂಡ ಸ್ಪಷ್ಟಪಡಿಸಿದ್ದಾರೆ. ಆಹ್ವಾನ ಕೊಟ್ಟ ಕಾಂಗ್ರೆಸ್ ನಾಯಕರಿಗೂ ಅವರು ಇದೇ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಿದ್ದಾರೆ. ಇನ್ನೊಂದು ಕಡೆ ST ಸಮುದಾಯದ ಹಿನ್ನೆಲೆಯ ಶ್ರೀರಾಮುಲು ತಮ್ಮದೇ ಆದ ಪ್ರಭಾವವನ್ನು ಹೊಂದಿರೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಇಂತಹ ಸಂದರ್ಭದಲ್ಲಿ ಶ್ರೀರಾಮುಲು ಅವರನ್ನು ಕಡೆಗಣಿಸೋದಷ್ಟು ಸುಲಭ ಅಲ್ಲ ಎರಡೂ ಪಕ್ಷದಲ್ಲೂ ಕೂಡ. ಅಂದರೆ BJPಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಾರೆ ಶ್ರೀರಾಮುಲು ಈ ಒಂದು ವಿಚಾರದಲ್ಲಿ, ಅಂದರೆ ಸಮುದಾಯದ ವಿಚಾರದಲ್ಲಿ. ಆದರೆ ರಾಜ್ಯ BJP ಉಸ್ತುವಾರಿ ರಾಧಾಮೋಹನ್ ಅಗರ್ವಾಲ್ ಅವರ ಕೆಂಗಣ್ಣಿಗೆ ರಾಮುಲು ಈಗಾಗಲೇ ಗುರಿಯಾಗಿದ್ದಾರೆ. ಅಂದರೆ ಇಂತಹ ಒಂದು ವಿಚಾರಕ್ಕೆ ಪಕ್ಷದ ಒಳಗೆ ಒಂದಷ್ಟು ಅಸಮಾಧಾನ ಉಂಟಾಗಿ ಪಕ್ಷಕ್ಕೆ ಪೆಟ್ಟು ಕೊಡುವ ನಿಟ್ಟಿನಲ್ಲಿರೋದ್ರಿಂದ ಹೈಕಮಾಂಡ್ ಕಣ್ಣಿಗೆ ಗುರಿಯಾಗಿದ್ದಾರೆ. ಹೀಗಾಗಿ ಹೈಕಮಾಂಡ್ ಮನವೊಲಿಕೆ ಅಷ್ಟೊಂದು ಸುಲಭವೂ ಕೂಡ ಅಲ್ಲ. ಹಾಗಾಗಿ BJPಯಲ್ಲಿರುವ ಕೆಲವು ಶಾಸಕರು ಶ್ರೀರಾಮುಲು ಬೆಂಬಲಕ್ಕೆ ನಿಂತಿದ್ದಾರೆ. BJP rebel team ಕೂಡ ಶ್ರೀರಾಮುಲು ಪರವಾಗಿ ನಿಂತಿದೆ. ಹೀಗಿರುವಾಗ ರಾಮುಲು BJPಯಲ್ಲಿ ಇರ್ತಾರಾ ಅಥವಾ ಮುನಿಸ್ಕೊಂಡು ಮುಂದಿನ ರಾಜಕೀಯ ಭವಿಷ್ಯದತ್ತ ಚಿತ್ತವನ್ನು ನಡೆಸ್ತಾರಾ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣವಾಗಿದೆ. ಇನ್ನೂ ಕೂಡ ಈ ಒಂದು ಫೈಟಿಂಗ್ ಒಳಗೊಳಗೆ ನಡೀತಾ ಇದೆ. ನಿಜವಾಗ್ಲೂ ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೋ, ಯಾಕಂದರೆ ಇನ್ನೂ ಕೂಡ 2.5 ವರ್ಷ ಕಾಂಗ್ರೆಸ್ ಗೌರ್ಮೆಂಟ್ ಇದೆ, ಅಷ್ಟರ ಒಳಗೆ ಸೇರ್ಪಡೆ ಆಗ್ತಾರೋ ಅಥವಾ ಇಲೆಕ್ಷನ್ ಟೈಮಲ್ಲಿ ಈ ಬೆಳವಣಿಗೆ ಮತ್ತೆ ಕಂಡು ಬರುತ್ತಾ, ಉದ್ಭವಿಸುತ್ತಾ ಅನ್ನೋದು ಕಾದು ನೋಡಬೇಕಾಗಿದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.